ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರ ಫೋಟೋ. ಅದ್ರ ಮುಂಭಾಗ ಗಂಡು ಹೆಣ್ಗಳು ಪಕ್ಕಾ ಡಿ ಬಾಸ್ ಫ್ಯಾನ್ಸ್ಗಳಂತೆ ತಿಪ್ಟೂರಲ್ಲಿ ಈ ಅಭಿಮಾನಿಗಳು ಮದುವೆ ಆಗಿದ್ದಾರೆ ಈ ದಿನ. ಈ ದಿನ ಏನು ಸಕ್ ಏನು ತುಂಬ ಸ್ಪೆಷಲ್ ಅಂದರೆ, ಒಂದು ದರ್ಶನ್ ಅವರು ಇಂಡಸ್ಟ್ರಿಗೆ ಬಂದು ಇಪ್ಪತ್ತೇಳು ವರ್ಷ ಕಂಪ್ಲೀಟ್ ಆಗಿದೆ, ಅದು ಸ್ಪೆಷಲು. ಅದೇ ದಿನ ಈ ಅಭಿಮಾನಿಗಳು ಮದುವೆ ಡೇಟ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಇದೇ ದಿನ ತರುಣ್ ಸುಧೀರ್ ಅವರು ಕೂಡ ಮದುವೆ ಆಗಿದ್ದಾರೆ ಅಪ್ಪ. ಡಬ್ಬಲ್ ತ್ರಿಬ್ಬಲ್ಲು ಸಂಭ್ರಮ. ಇನ್ನೂ ಯಾವ್ಯಾವ ಜಾಗದಲ್ಲಿ ಇನ್ನೂ ಎಲ್ಲೆಲ್ಲಿ ಏನು ಅಭಿಮಾನಿಗಳು ಮದುವೆ ಮಾಡ್ಕೊಂಡವರೋ ಗೊತ್ತಿಲ್ಲ. ಹಾಂ, ಎಷ್ಟೊಂದು ಜನ ದರ್ಶನ್ ಅವರ ಅಭಿಮಾನಿಗಳು ಹುಟ್ಟು ಹಬ್ಬ ಬೇರೆ ಇವತ್ತು. ಎನಿವೆ, ಸಖತ್ ಸ್ಪೆಷಲ್ ಡೇ ಇವತ್ತು ಅಂತ ಹೇಳ್ಬೋದು. ನಂಗೊಂದು ನೆನಪಾಗ್ತಾ ಇದೆ, ಪಾದಯಾತ್ರೆಯಲ್ಲಿ ದರ್ಶನ್ ಅವರ ಅಭಿಮಾನಿ ಫೋಟೋ ಹಿಡ್ಕೊಂಡು ಬಂದಿರ್ತಾರೆ. ಆ ಫೋಟೋನ ದುಃಖಿ ದುಃಖಿ ತಳ್ತಾ ಇರ್ತಾರೆ. ಇಲ್ಲಿ ನೋಡಿ ಅಭಿಮಾನಿಗಳು ಅವ್ರ ಮದುವೆ ದಿನ ದರ್ಶನ್ ಅವ್ರು ಇರಬೇಕು ಅಂತ ಹೇಳಿ ದೊಡ್ಡದಾಗಿ ಫೋಟೋ ತಂದು ಅದು ಮುಂದೆನೇ ಇಟ್ಕೊಂಡು ಮದುವೆ ಮಾಡ್ಕೊಂಡಿದ್ದಾರೆ. ಬಂದವರೆಲ್ಲ ಅದ್ರ ಜೊತೆ ಸೆಲ್ಫಿ ತೊಗೊತವ್ರೆ, ಫೋಟೋ ತೊಗೊತಾ ಇದ್ದಾರೆ. ದ್ವೇಷಿಸೋರು ಒಂಥರ ಟ್ರೀಟ್ ಮಾಡ್ತಾ ಇದ್ದಾರೆ, ಪ್ರೀತಿಸೋರು ಬೇರೆ ಲೆವೆಲಲ್ಲೇ ಅವ್ರನ್ನ ಎತ್ತಿ ಮೆರೆಸ್ತಾ ಇದ್ದಾರೆ. ಡಿ ಬಾಸ್ ಫ್ಯಾನ್ಸ್ಗಳು ಕೇಳೋದು ಒಂದೇ ಕ್ವಶನು, ದರ್ಶನ್ ಅವ್ರು ಯಾವಾಗ ಬರ್ತಾರೆ ಅಂತ. ದಿನಾ ಫೋನ್ ಮಾಡ್ತಾ ಇರ್ತಾರೆ, ಮೆಸೇಜ್ ಮಾಡ್ತಾ ಇರ್ತಾರೆ. ನಾನು ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ, ಆದರೂ ಕೂಡ ಅವ್ರಿಗೆ ಸಮಾಧಾನ ಆಗಲ್ವೋ ಅಥವಾ ನ್ಯೂಸ್ನ ನೋಡಿರಲ್ವೋ ನನಗೆ ಗೊತ್ತಿಲ್ಲ. ಆದರೂ ಇನ್ನೊಂದು ಸಲ ಈ ವಿಡಿಯೋಲಿ ರಿಪೀಟ್ ಮಾಡ್ತಾ ಇದ್ದೀನಿ, ದರ್ಶನ್ ಅವ್ರಿಗೆ ಯಾವಾಗ ಬರ್ತಾರೆ ಅಂತ ಕೇಳಿದ್ರೆ, ಈ ತಿಂಗಳೇನಾದರೂ ಚಾರ್ಜ್ ಶೀಟ್ ಹಾಕಿದ್ರೆ ನೆಕ್ಸ್ಟ್ ಮಂತ್ ಎಂಡಿಂಗ್ ಒಳಗೆ ಬರ್ತಾರೆ ಅಂತ ಹೇಳ್ಬೋದು. ಅಕಸ್ಮಾತ್ ಅವ್ರೇನಾದ್ರು ಚಾರ್ಜ್ ಶೀಟೇ ನೆಕ್ಸ್ಟ್ ಮಂತ್ ಹಾಕ್ತಾರೆ ಅಂದರೆ ನೆಕ್ಸ್ಟ್ ಮಂತ್ ಎಂಡಿಂಗ್ ಇಲ್ಲ, ಅದರ ನೆಕ್ಸ್ಟ್ ಮಂತ್ಗೆ ಹೋಗ್ಬೋದು ಅಂತ ಹೇಳ್ಬೋದು. ಇನ್ನೂ ಏನಾದರೂ ಬೈ ಮಿಸ್ಟೇಕ್ ಆಗಿ ಹಾಲಿಡೇಗಳು ಜಾಸ್ತಿ ಆಗಿ ಕೋರ್ಟ್ ಪ್ರಾಸೆಸ್ ಸ್ವಲ್ಪ ಡಿಲೇ ಆಯಿತು ಅದು ಇದು ಅಂತ ಅಂದ್ಕೊಂಡ್ರೆ ನವೆಂಬರ್ ಒಳಗಡೆ ಪಕ್ಕಾ ಬರ್ತಾರೆ ಅಂತ ಹೇಳ್ಬೋದು. ಅದಕ್ಕೂ ದಾಟಿ ಮೀರಲ್ಲ ಆಯಿತಾ, ಇಷ್ಟಂತೂ ಹೇಳ್ಬೋದು ಈಗಿರೋ ಸಿಚುವೇಷನಲ್ಲಿ. ಎನಿವೆ, ಯಾರಿಗೆ ಮದುವೆ ಆಗಿದ್ದಾರೋ ಅವ್ರಿಗೆಲ್ಲರಿಗೂ ಹ್ಯಾಪಿ ವೆಡ್ಡಿಂಗ್ ಡೇ. ಇವತ್ತು ಯಾರ್ಯಾರು ಬರ್ಡೇ ಇದೆಯೋ ಅವ್ರಿಗೆಲ್ಲರಿಗೂ ಹ್ಯಾಪಿ ಬರ್ಡೇ. ಇವತ್ತು ದರ್ಶನ್ ಅವರು ಟ್ವೆಂಟಿ ಸೆವೆನ್ ಇಯರ್ಸ್ ಆಯಿತು ಇಂಡಸ್ಟ್ರಿಗೆ ಬಂದು, ಅವರಿಗೆ ಕಂಗ್ರ್ಯಾಚುಲೇಷನ್. ಆದಷ್ಟು ಬೇಗ ಹೊರಗೆ ಬರಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಎನಿವೆ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.